ಏ ರಂಗ, ಚೆನ್ನ, ಚೆಲ್ವಾ, ಎಲ್ಲೋಗಿದ್ರ ಎಲ್ಲನ? ಇವ್ರಿಗೆ ಒಂದ್ ಬದ್ ಕೇಳಿದ್ರೆ ಸರ್ಸರ್ನ ಮಾಡಿ ಮುಗ್ಸೋಣ ಅನ್ನಂಗಿಲ್ಲ. ಇನ್ನೇನು ನನ್ ಮಕ್ಳು ಬರೋ ಟೈಮ್ ಆತು. ಮನೆ ಮುಂದೆ ಒಂದ್ ರಂಗೋಲಿ ಇಲ್ಲ, ಒಂದ್ ಅಲಂಕಾರ ಇಲ್ಲ. 7 ವರ್ಷದ ಮೇಲೆ ನನ್ ಮಕ್ಳು ಬರ್ತಾವಿ. ನನ್ ಮಗ ವಿದೇಶದಿಂದ ಬರ್ತಾನೆ, ಅವನಿಗೆ ಹಿಂಗೆ ನಾವು ಇದ್ ಮಾಡ್ಕೊಂಬದು ಬರ್ ಮಾಡ್ಕೊಂಬದು. ಎಲ್ಲೋದ್ರು ಎಲ್ಲನ?
ಅಮ್ಮರೇ ಅಮ್ಮರೇ, ಇಲ್ಲೇ ಇದ್ದೀವಿ. ಎಲ್ಲವಾ ಆ ಕಡೆ ತೋಟದಾಗೆ ಎಲ್ಲವಾ ಕ್ಲೀನ್ ಮಾಡ್ತಿದ್ದೀವಿ. ಹ್ಞೂ, ಯಾಕೆ ಕೂಗಿದ್ದು?
ಅಲ್ಲ ಕಣ್ರು, ನಾನು ಏನು ಬದ್ ಕೇಳಿದ್ದು? ಎಲ್ಲಿ ಅವಳು ಚೆಲ್ವಿ? ಅವಳ ಬಗ್ಗೆ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಇದ್ ಮಾಡಮ್ಮ ಅಂತ ಹೇಳಿದೀನಿ. ಎತ್ಲಾಗ ಹೋದ್ಲ ಅವಳು?
ಏ ಏನಿಲ್ಲ, ಅದೇ ನೀವು ಊಟಕ್ಕೆ ಬಾಳೆದೆಲೆ ಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಕುಯ್ ಕೊಡ್ತಿದ್ದೆ. ಆ ಅಮ್ಮಣಿ ಇಸ್ಕೊಂತಿತ್ತ. ಹ್ಞೂ, ಕಳಿಸ್ತೀನಿ ತಡೀರಿ. ಹ್ಞೂ, ಎಲ್ಲವಾ ರಂಗೋಲಿ ಅಕ್ಕ ಕೇಳಿ ಕಳಿಸ್ತೀನಿ. ನೀವು ಹೋಗ್ರಿ, ತೊಂದರೆ ತಗೋಬೇಡಿ, ಹೋಗ್ರಿ ನೀವು. ಏ ಶಾರದಾ, ಶಾರದಾ, ನೀನು ಯಾಕೆ ಹಂಗೆ ಕೂಗಾಡ್ತಿದ್ಯಾ? ಒಂದು ಸ್ವಲ್ಪ ಸಮಾಧಾನ ಮಾಡ್ಕ.
ಅಲ್ಲ ಕಣ್ರಿ, ಇನ್ನೇ ನನ್ ಮಕ್ಳು ಬರೋ ಹೊತ್ತಾತಲ್ಲ, ಇವ್ರಿಗೆ ಏನಾರ ಮನೆ ಮುಂದೆ ರಂಗೋಲಿ ಹಾಕಿ ಅಲಂಕಾರ ಮಾಡ್ರಿ ಅಂತ ಹೇಳಿದೀನಿ. ಏನಾರ ಮಾಡೋರೆ ನೋಡು.
ಮಾಡ್ತಾರೆ ಮಾಡ್ತಾರೆ, ಸುಮ್ಮನಿರು. ನೀನು ಯಾಕೆ ತೊಂದರೆ ತಗೊಂತಿದ್ಯಾ? ಅವ್ರಿಗೆಲ್ಲ ಹೇಳಿದ್ಯಲ್ಲ, ಅವ್ರ ಕೆಲಸ ವಹಿಸಿದ್ದ ಮ್ಯಾಕೆ ಅವ್ರು ಮಾಡ್ತಾರೆ. ಅವರು ಇವತ್ತು ಹೊಸ್ದಾಗಿ ಮಾಡ್ತಾರೆ ನಮ್ಮ ಮನೆ ಕೆಲಸನ. ಮಾಡ್ತಾರೆ ಸುಮ್ಕಿರು. ಇನ್ನೂ ನಿನ್ನ ಮಕ್ಕಳು ಬರೋದು ಸಣ್ಣ ಹೊತ್ತಾಗುತ್ತೆ. ಆಮೇಕಿಂದ ಅಲ್ಲಿ ಏರೋಪ್ಲೇನು ಬರೋದು ಲೇಟು, ಏರ್ಪೋರ್ಟಿಂದ ಬರ್ಬೇಕಲ್ಲ. ಹಾಂ, ಬರ್ತಾರೆ ಸುಮ್ಕಿರು, ಬರೋ ಹೊತ್ತಿಗೆ ಮಾಡ್ತಾರೆ.
ಹಂಗಲ್ಲ ಕಣ್ರಿ ಅದು.
ಅಪ್ಪರೇ ಬಿಡ್ರಿ ಹೋಗ್ಲಿ. ಅಮ್ಮರಿಗೆ ಸಾನೆ ದಿವ್ಸದ ಮ್ಯಾಕೆ ಮೊಮ್ಮಕ್ಳು ನೋಡ್ತಾರಲ್ಲ, ಅದಕ್ಕೇನೆ ಅವ್ರಿಗೆ ಬೋಲ್ ಖುಷಿ ಆಗೈತೆ. ಅದಕ್ಕೆ ಕೆಲಸ ಮಾಡ್ಲಿ ಬೇಗ ಬೇಗ ಅಂತನ ಹಂಗೆ ಹೇಳ್ತಾವ್ರೆ. ಹ್ಞೂ, ಮಾಡ್ತೀವಿ ಸುಮ್ಕಿರಿ. ಕಳಿಸ್ತೀನಿ, ಸೆಲ್ವಿ ಕಳಿಸ್ತೀನಿ. ನೀವು ಹೋಗ್ರಿ, ಒಳಗೆ ಹೋಗ್ರಿ, ಬಿಸಿಲು ಸ್ಯಾನೆ ಐತಿ. ಶಾರದಾ ಬಾ, ಈಗ ಅದೇನು ಅಡುಗೆ ಮನೇಲಿ ಕೆಲಸ ನೋಡ್ಬಾ, ಅವ್ರು ಏನೇನು ಮಾಡ್ತಿದ್ದಾರೆ ಅಡುಗೆ ವ್ಯವಸ್ಥೆನ ನೋಡ್ಬಾ. ನಿನ್ನ ಮುಂದೆ ನಿಂತ್ಕೊಂಡು ಅಡುಗೆ ಮಾಡಿಸ್ಬಾ. ಇದು ಆಸೆದ ಅವರೆಲ್ಲ ಮಾಡ್ಕೊಂತಾರೆ ಬಾ, ನಿನ್ಗೆ ಯಾಕೆ?
ಸರಿ ಕಣ್ರಿ, ಆಯ್ತು.
ನೋಡು ಶಾರದಾ, ಕೂಗಾಡ್ತಿದ್ದಲ್ಲ, ನೋಡು ಈಗ ಸೆಲ್ವಿ ಎಂತ ಚೆನ್ನಾಗಿ ರಂಗೋಲಿ ಹಾಕಿ ಹೋಗ್ಯಾಳ ಅಲ್ಲೇನು. ನೋಡು ಎಂತ ಚೆನ್ನಾಗೈತೆ ರಂಗೋಲಿ ಅಲ್ವೇ?
ಉಕ್ಕಣ್ರಿ, ಚೆನ್ನಾಗ್ ಹಾಕೊಳ್ರಿ ರಂಗೋಲಿನ. ಆಯ್ತು, ನಾನು ಹೋಗಿ ಅಡಿಗೆ ಮನೆಗೆ ಅದೇನೇನಾಗ್ತೈತೆ ಅಂತ ನೋಡ್ತೀನಿ ತಡಿ.
ಅಣ್ಣ ಅಣ್ಣ, ಎಷ್ಟೊತ್ತಾಗುತ್ತಂತಣ್ಣ ಇದು ರಘುನು ರವಿ ಬರೋದಕ್ಕೆ? ಏನಾರ ಹೇಳಿದ್ರ, ಫೋನ್ ಮಾಡಿದ್ರ ನೀವು?
ಮುಕ್ಕಣಮ್ಮ, ಈಗಿನ ಏರೋಪ್ಲೇನ್ ಬಂದೈತಂತೆ. ರಘು ಕಾರ್ ತಗೊಂಡು ಹೋಗೋನಲ್ಲ, ಬರ್ತಾನೆ, ಇನ್ನೇನು ಬರ್ತಾರೆ ಹೇಳ್ರಿ.
ಅದಕ್ಕೆ ಅಡ್ಗೆದೆಲ್ಲ ಮಾಡಿದಾರ? ನಾನು ಹೇಳಿದ್ನೆಲ್ಲ ಮಾಡೋರ? ಕೋಸಂಬರಿ, ಪಲ್ಯ, ಆಮೇಕಿಂದ ಇದು ರಸಾಯನ, ಇವನಿಗೆ ನನ್ನ ಮಗಂಗೆ ಹೆಸರುಬೇಳೆ ಪಾಯಸ ಅಂದ್ರೆ ಇಷ್ಟ, ಎಲ್ಲ ಮಾಡ್ತಾವ್ರೆ ಅದಕ್ಕೆ.
ಉಕ್ಕಣೆ, ಎಲ್ಲ ಮಾಡಕ್ಕೆ ಹೇಳಿದ್ದೀನಿ, ಎಲ್ಲ ಮಾಡ್ತಾವ್ರೆ. ಹ್ಞೂ ಬಿಡು, ಸುಮ್ಕಿರು. ಅಣ್ಣ, ನಾನು ಈಗಲೇ ಹೇಳ್ತಾ ಇದ್ದೀನಿ ಕೇಳು. ಇವು ರಘುನು ರವಿ ಬತ್ತಿದಂಗೆ ನೀನು ನನ್ನ ಮಗಳು ಮದುವೆ ವಿಷಯನ ಮಾತಾಡಬೇಕು, ಸರಿನಾ? ಆಮೇಲೆ ಮತ್ತೆ ಮುಂದಕ್ಕೆ ಹಾಕೋದು ಹಿಂದು ಇದು ಮಾಡೆಲ್ಲ ಮಾಡೋಕ್ಕೆ ಹೋಗ್ಬೇಡ. ಸರಿಯಾಗಿ ಕೇಳು. ಯಾವಾಗ ಮದುವೆ ಆಗ್ತಾರೆ ಅಂತಾನ, ಸರಿನಾ? ಆಮೇಲೆ ನೀನು ಅದು ಇದು ಅಂತಾನ ನನಗೆ ಹೇಳ್ಬೇಡ, ಗೊತ್ತಾತಾ?
ಅಲ್ಕಣಮ್ಮ, ಅವ್ರಿನ್ನ ಈಗಿನ್ನೂ ಬರ್ತಾವ್ರಿ. ತಡಿ ಒಂದ್ರ ಬಟ ಮಾತಾಡೋಣ, ಬರ್ಲಿ, ಬಂದು ಸುಧಾರ್ಸ್ಕೊಂಬ್ಲಿ. ಅವ್ರೇನು ಈಗಿನ್ನೂ ಬರ್ತಾವ್ರಿ, ಬಂದವ್ರೇನು ಹೋಗಲ್ಲಿದ್ದಿಲ್ಲ, ಇನ್ನೂ ಸಣ್ಣ ದಿವಸ ಇರ್ತಾರೆ ಇಲ್ಲೇನೆ. ಸುಮ್ಕಿರು, ಮಾತಾಡೋಣ. ಯಾಕೆ ಅಷ್ಟೊಂದು ಇದು ಮಾಡ್ತೀಯಾ?
ಮತ್ತೆ ಇನ್ನೇನು ಅವಳಿಗೆ ಮಗಳು ಮೈನರ್ದು ಎಷ್ಟು ದಿನ ಆಯ್ತು? ಅವಳಿಗೂ ಮಗಳು ಮದುವೆ ಮಾಡ್ಬೇಕು ಅನ್ನೋದಿರಲ್ವೇ? ನಿನ್ನ ಮಗ ಈಗಾಗಲೇ ಓದ್ ಮುಗಿಸ್ಕೊಂಡ್ ಬರ್ತಾವನೆ, ಇನ್ನೇನು ದೊಡ್ಡನಿಗೆ ಕೆಲಸ ಸಿಕ್ಕೈತಿ, ಇನ್ನೇನೋ ಮದುವೆ ಮಾಡೋಕ್ಕೆ? ನನ್ನ ಮಕ್ಕಳಿಗೆ ನನ್ನ ಮೊಮ್ಮಕ್ಕಳಿಗೆ ಏನು ಆಚೆಗೆ ಹೋಗಿ ಬೇರೆ ಕೈ ಕೆಳಗಡೆ ದುಡಿಯಂಪ ಅಂಥದ್ದು ಏನಾಯ್ತು? ಅವ್ರ ತಾತ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿ ಕೋಯರಿ, ಅದನ್ನ ನೋಡ್ಕೊಂಡೆ ಮನೆಗಿದ್ರ ಆತಪ್ಪ. ಇವರು ಓದ್ತಾರಂತೆ ದುಡಿತಾರಂತೆ, ಏನು ಇವೆಲ್ಲವ?
ಅಯ್ಯೋ ಅಮ್ಮ, ಅವರು ಈಗಿನ ಕಾಲದ ಮಕ್ಕಳು, ನಾವು ಹೇಳಿದ್ದೆಲ್ಲ ಕೇಳ್ತಾರ? ಅಷ್ಟಕ್ಕೂ ಇವು ಆಸ್ತಿ ಪಾಸ್ತಿ ನೋಡ್ಕೊಂಡಿರ್ಬೇಕು ಅನ್ನೋದು ಏನಿಲ್ಲ, ಓದಿದ್ದಾರೆ, ಎಲ್ಲಿದ್ದು ಬೇಕಾದ್ರೂ ನೋಡ್ಕೊಂತಾರೆ. ಬಿಡಿ, ಇವಾಗ ಅವ್ರಿಷ್ಟ ಅಲ್ವಾ? ಅವನು ಡಾಕ್ಟ್ರ್ ಓದಬೇಕು ಅಂತ ಓದ್ಸಿದ್ದೀನಿ. ನೋಡು, ದೊಡ್ಡನಿಗೆ ಬ್ಯಾಂಕಾಗೆ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ. ಇನ್ನೇನಮ್ಮ, ಏನೋ ಅವ್ರ ಇಷ್ಟ ಬಂದಾಗ ಮಾಡ್ಕೊಳ್ಳಿ ಸುಮ್ಮನಿರು. ಅವ್ರ ಆಸೆಗೆ ನಾವು ಇದು ಅಡ್ಡಿ ಮಾಡಬಾರ್ದು. ಹ್ಞೂ.
ಹ್ಞೂ ಸರಿ ಕಣಪ್ಪ, ಆಯ್ತು. ಅವ್ರು ಹೆಂಗಾರ ಓದ್ಕೊಂಡಿರ್ಲಿ. ಬತ್ತಿದಂಗೆ ಕೇಳು, ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೋಬೇಕು ನನ್ನ ಮೊಮ್ಮಗ್ಗೆ. ಹ್ಞೂ ಅದೇ ನನ್ನ ಆಸೆ. ನನ್ನ ಮೊಮ್ಮಗನ್ ನೋಡಿ ಮದುವೆ ನೋಡಿ ನಾನು ಸಾಯ್ಬೇಕು. ಇಬ್ರು ಮೊಮ್ಮಕ್ಕಳದ್ದು ಮದುವೆ ನೋಡ್ಬೇಕು ನಾನು, ಗೊತ್ತಾತಾ?
ಅಯ್ಯೋ ಸುಮ್ಮನಿರಮ್ಮ. ಈಗ ಅವ್ರು ಬರಲಿ, ಒಂಚೂರು ಸಮಾಧಾನ ತಗೊಳ್ರಿ. ಬತ್ತಿದಂಗೆ ಅವೆಲ್ಲ ಇದು ಮಾಡಿದ್ರೆ ಅವ್ರಿಗಿನ್ನ ಬೇಜಾರಾಗ್ತೈತಿ. ಅವೆಲ್ಲ ಮಾತಾಡಬಾರ್ದು. ನಾಳೆ ಕನ್ನಡದ ಮಾತಾಡ್ತೀನಿ ನಾನು ಅವ್ರ ತವ, ನೀವೇನು ಮಾತಾಡಕ್ಕೆ ಹೋಗ್ಬೇಡ್ರಿ. ನೋಡೋಗ್ರಿ, ಅದು ಅಡುಗೆ ಕೆಲಸ ಏನಾಯ್ತು ನೋಡ್ರಿ.
ಹ್ಞೂ ನಡಿಯಮ್ಮ, ಹೋಗಿ ನೋಡೋಣ. ನಾಳೆಗೆ ಮಾತಾಡ್ತಾನಂತಲ್ಲ, ಅದೇನು ಹೇಳ್ತಾನೆ ಕೇಳ್ಕಮ್ಮ, ನಡಿ.
ಅಲ್ಲ ಕಣ್ರಿ, ಏನು ಇವ್ರು ಹಿಂಗೆಲ್ಲ ಮಾತಾಡ್ತಾರೆ? ಇನ್ನು ಈಗಿನೂ ಬರ್ತಾವ್ರ ಮಕ್ಳು. ಆಮೇಕಿಂದ ಅದೇನ್ ಗೊತ್ತಾ?
ಏನು ಹೇಳಿ, ಅದು ಏನು ವಿಷಯ?
ಅಲ್ಲ ಕಣ್ರಿ, ನಾನು ನನ್ನ ರಘುಗೆ ನನ್ನ ಅಣ್ಣನ ಮಗಳನ್ನ, ದೊಡ್ಡ ಮಗಳನ್ನ ಮದುವೆ ಮಾಡ್ಕೊಂಬಣ ಅಂತಿದ್ದೆ. ಇವರು ನನ್ನ ಮಗಳು ಮಾಡ್ಕೊಂಬಿಡ್ರಿ ಅಂತಾರಲ್ಲ ರೀ.
ಶಾರದಾ, ನಿನಗೆ ಗೊತ್ತಿರೋ ವಿಷಯನೇ ಅಲ್ವಾ? ಅವರಿಬ್ರು ತೊಟ್ಲಲ್ಗಿದ್ದಾಗಲೇ ಇಬ್ರಿಗೂ ಕೊಟ್ಟು ಮದುವೆ ಮಾಡಬೇಕು ಅಂತನ ನಮ್ಮ ಅಪ್ಪ ಹೇಳಿದ್ನ ಮರ್ತ ನೀನು? ಇವಾಗ ನಮ್ಮ ಅಕ್ಕಂಗೆ ಗಂಡ ಇಲ್ಲ, ಅವ್ರು ತೀರೋದ್ಮೇಲೆ ನಾವೇ ಕರ್ಕೊಂಬಂದಿಕ್ಕೊಂಡು ಸಾಕಿರೋದು. ಸಾಕಿದ್ಮೇಲೆ ನಾವೇ ಮದುವೆ ಮಾಡ್ಬೇಕಲ್ವಾ?
ಅದ್ ಸರಿ ಕಣ್ರಿ, ಆದ್ರೆ ನಿಮ್ಮ ಅಕ್ಕನ ಮಗಳು ನೋಡೋಕೆ ಅಷ್ಟ್ ಚೆನ್ನಾಗಿಲ್ಲ. ನಮ್ಮ ಅಣ್ಣನ ಮಗಳು ಚೆನ್ನಾಗಿದ್ದಾಳೆ ನೋಡೋದಕ್ಕೆ. ರಘುಗೂ ಇಷ್ಟ ಆಗುತ್ತೆ, ಅದಕ್ಕೆ ಅವಳನ್ನೇ ಮದುವೆ ಮಾಡ್ಕೊಳ್ಳೋಣ. ಇವ್ರಿಗೆ ನಾವು ಬೇರೆ ಎಲ್ಲಾದ್ರೂ ಗಂಡು ನೋಡಿ ಮದುವೆ ಮಾಡ್ಬೋದಲ್ಲ.
ಬೇಡ ಶಾರದಾ, ಹಂಗೆಲ್ಲ ಮಾತಾಡಬೇಡ. ನೀನು ಮಾತಾಡೋದೇನಾದ್ರು ನಮ್ಮ ಅಮ್ಮನ ಕಿವಿಗೆ ಬಿದ್ದರೆ ಅವ್ರು ಸುಮ್ಮನೆ ಇರೋದಿಲ್ಲ. ಸುಮ್ಮನೆ, ಈಗೆಲ್ಲ ಅವೆಲ್ಲ ವಿಷಯಗಳು ಬೇಡ.
ಸರಿ ಕಣ್ರಿ, ಆಯ್ತು ಬಿಡ್ರಿ, ನೋಡೋಣ. ಇನ್ನು ಬರ್ಲಿ ಅವರು, ಬಂದು ನೋಡ್ಬೇಕಲ್ಲ, ನೋಡಿ ಇಷ್ಟಪಟ್ಟಿದ್ಮೇಲಲ್ವಾ ಆ ಮದ್ವೆ ಎಲ್ಲ ವಿಚಾರ ಮಾತಾಡೋದು. ಬಿಡಿ, ಅದ್ ಮಾತು ಯಾಕೆ ಈಗ.
ಅಮ್ಮರೇ ಅಮ್ಮರೇ, ಬಂದರು, ಅಪ್ಪರು ಬಂದರು, ಇಬ್ರು ಬಂದರು ಕಾರಾಗೆ, ಈಗ ಬಂದರು ನೋಡ್ರಿ, ಅಲ್ಲಿ ಬಂದರು.
ಏನು ಬಂದ್ರ? ನನ್ನ ಮಕ್ಳಿಬ್ರು ಬಂದ್ರ? ಎಲ್ಲಿ ಎಲ್ಲಿ?
ಬರ್ತಾರೆ ತಡಿ ಶಾರದಾ, ಬರ್ತಾರೆ, ಇನ್ನೇನು ಕಾರ್ ಇಳ್ದು ಬರೋದು ಬೇಡವಾ ಅವರು? ಅಮ್ಮ ಅಪ್ಪ, ಹೇಗಿದ್ದೀರಾ ಇಬ್ರು? ನಾವು ಚೆನ್ನಾಗಿದ್ದೀವಿ ಕಣಪ್ಪ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಅಮ್ಮ, ಚೆನ್ನಾಗಿದ್ದೀವಿ. ನಮಗಿಬ್ಬರಿಗೂ ಆಶೀರ್ವಾದ ಮಾಡಿ. ಒಳ್ಳೇದಾಗ್ಲಪ್ಪ, ನೂರು ಕಾಲ ಸಂದಾಕಿರಿ.
ಒಳ್ಳೇದಾಗ್ಲಪ್ಪ, ನಿಮ್ಮಿಬ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡ್ಲಿ. ಕುಸುಮ ಕುಸುಮ, ಆರತಿ ತಟ್ಟೆ ತಕೊಂಬರಮ್ಮ, ನಿಮ್ಮ ಅಣ್ಣವ್ರು ಬಂದ್ರು.
ಅಯ್ಯೋ ಅಮ್ಮ, ಅದು ಏನಮ್ಮ, ನಮ್ಮನೆಗೆ ನಾವು ಬರ್ತಾ ಇದ್ದೀವಿ, ಅದಕ್ಕೇನು ಯಾರೋ ಒಬ್ಬ ಹೊಸಬ್ರಿಗೆ ಮಾಡೋ ಥರ ನಮ್ಗೆ ಆರತಿ ಎಲ್ಲ ಮಾಡಿ ಕರ್ಕೊಂತಿಲ್ಲಮ್ಮ.
ಹ್ಞೂನಪ್ಪ, ಸಾನ ದಿವಸ ಆದ್ಮೇಲೆ ಬರ್ತಾ ಇದ್ದೀರಾ ಮನೆಗೆ. ನೋಡು, ನನ್ ಕಿರಿ ಮಗ ಡಾಕ್ಟ್ರಾಗಿ ಬರ್ತಾವನೆ, ನೀನು ಬ್ಯಾಂಕಾಗೆ ಕೆಲಸ ತಕೊಂಡ್ ಬರ್ತಾ ಇದೀಯ, ಮತ್ತೆ ಎಷ್ಟು ದೃಷ್ಟಿ ಆಗಿರುತ್ತೋ ಏನೋ. ಆರತಿ ಮಾಡಿ ಒಳಗೆ ಕರ್ಕೋಬೇಕು. ತಗೊಳಮ್ಮ ಆರತಿ ತಟ್ಟೆ. ಅಣ್ಣ ಚೆನ್ನಾಗಿದ್ದೀರಾ ಇಬ್ರು?
ಹ್ಞೂ ಕುಸುಮ, ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದೀಯಾ?
ಅಣ್ಣ, ನನ್ಗೇನು ತಗೊಂಬಂದ ಫಾರಿನಿಂದ?
ಹ್ಞೂ ತೊಗೊಂಬಂದಿದ್ದೀನಮ್ಮ, ತೋರಿಸ್ತೀನಿ. ಎಲ್ಲ ಲಗೇಜ್ ಬ್ಯಾಗಲ್ಲಿದೆ, ತೋರಿಸ್ತೀನಿ ತಡಿ.
ಸುಮ್ಮನೆ ಕುಸುಮ, ಅವ್ರು ಇನ್ನು ಈಗಿನ ಬಂದವ್ರೆ, ಅಲ್ಲ ಅದು ಇದು ಅಂತ ಕೇಳ್ತಲೆ ಸಾಕಾಗ್ ಬಂದವ್ರೆ. ಅವ್ರೊಂಚೂರು ತಿಂಡಿ ಮಾಡ್ಲಿ, ಸ್ನಾನ ಮಾಡಿ ಅಂತಡಿ, ಸುಮ್ಕಿರ್ ನೀನು.
ನೋಡಪ್ಪ, ಅಣ್ಣರ್ ಬಂದ ತಕ್ಷಣ ಅಮ್ಮಂಗೆ ನನ್ನ ಲೆಕ್ಕಕ್ಕೆ ಇಲ್ಲ. ಹಾಂ
ಸುಮ್ಮನಿರಮ್ಮ, ನಿಮ್ಮಮ್ಮಂಗೆ ಎಲ್ಲ ಮಕ್ಕಳು ಒಂದೇ. ಅವರು ಅಪರೂಪಕ್ಕೆ ಇವತ್ತು ಬಂದವರಲ್ಲ, ಅದಕ್ಕೆ ಸುಮ್ಮನಿರು.
ಕುಸುಮ, ಆರತಿ ತಟ್ಟೆ ತಗೊಂಡೋಗಿ ಅಲ್ಲಿ ರೋಡಿಗೆ ಹಾಕ್ಬಿಟ್ಟು ಹೋಗಮ್ಮ.
ಹ್ಞೂ ಸರಿ ಅಮ್ಮ, ಆಯಿತು.
ನನ್ನ ಮಕ್ಕಳಿಗೆ ಯಾರ ದೃಷ್ಟಿನೂ ತಾಗದೇ ಇರ್ಲಿ.
ಹ್ಞೂ ಶಾರದಾ, ನಿನ್ನ ಮಕ್ಕಳನ್ನ ಆರೈಕೆನ ಇಲ್ಲೇ ನಿಂತ್ಕೊಂಡೇ ಮಾಡ್ತಿರ್ತೀಯೋ, ಒಳಗಡೆ ಕರ್ಕೊಂಡು ಹೋಗ್ತೀಯೋ? ಹಾಂ.
ಅಯ್ಯೋ ರೀ, ಇವ್ರು ನೋಡಿ ಖುಷಿನಲ್ಲಿ ಮರ್ತೇ ಹೋಯ್ತು. ಬರಪ್ಪ, ಸಾಕಾಗ್ ಬಂದಿದ್ದೀರಾ, ಒಂಚೂರು ಸ್ನಾನ ಮಾಡ್ಕೊಂಡು ಏನಾರ ತಿಂಡಿ ತಿನ್ಬರ್ರಿ. ಹಾ, ಏನೇನೋ ಮಾಡಿದ್ದೀನಿ ಅಡಿಗೆ ತಿಂಡಿ ಎಲ್ಲ ರೆಡಿ ಆಗೈತೆ, ಬರ್ರಿ ಬರ್ರಿ.
ಅಯ್ಯೋ ಅಮ್ಮ, ನಾವು ಬರ್ತಾನೆ ಹೊಟ್ಟೆ ಹಶ್ವಾಗಿತ್ತಲ್ಲ, ಅಲ್ಲೇ ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ಬಂದಿದ್ದೀವಿ. ಈಗ ಏನು ತೊಂದರೆ ತಗೋಬೇಡ, ಸುಮ್ಮನೆ ಇರು. ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಊಟ ಮಾಡ್ತೀವಿ, ಆಯಿತಾ? ಹ್ಞೂ ಹಂಗಲ್ ಕಣಪ್ಪ, ನಿಮ್ಮಮ್ಮ ನೀವು ಬರ್ತೀನಿ ನೀವು ಬರ್ತೀರಾ ಅಂತನ ಏನೇನೋ ತರಾವರಿ ಅಡುಗೆ ಮಾಡಿ ರೆಡಿ ಮಾಡ್ಕೊಂಡು ಅವಳಿ. ನೀವು ಬೇಡ ಅಂದರೆ ಅವಳು ಸುಮ್ಮನೆ ಇರ್ತಾಳೆ. ಹೋಗ್ರಿ, ಅದೇನಾರು ಸೇರಿದಷ್ಟು ತಿಂದು ಒಂದು ಸ್ವಲ್ಪ ರೆಸ್ಟ್ ತಗೋ ಹೋಗಿ. ಹ್ಞೂ ಹೋಗ್ರಿ. ಹ್ಞೂ ಸರಿ ನಡಿಯಮ್ಮ, ಆಯಿತು ಬರ್ತೀವಿ.
ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಏನು ಗುಂಡಜ್ಜಿ ಬಂದರು ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ, ಈಗ ಒಂದು ಹೊಸ ಕತೆ ಶುರು ಮಾಡಿದ್ದೀವಿ. ಆ ಹೊಸ ಕಥೆಯಲ್ಲಿ ಬರುವಂಥ ಮುಖ್ಯ ಪಾತ್ರಗಳು ಇವರು ರಘು ಮತ್ತು ರವಿ ಅಂತೇಳಿ. ಒಂದು ಸುಂದರವಾದ ಒಂದು ಪ್ರೇಮ ಕಥೆ ಇದು. ಮುಗ್ಧ ಮನಸ್ಸುಗಳ ನಡುವೆ ನಡೆಯುವಂಥ ಒಂದು ಭಾವನೆಗಳ ತೊಳಲಾಟ. ಹಾಗೆ ಇವರಿಬ್ಬರು ಮದುವೆ ಆಗಬೇಕಾಗಿರೋಂಥ ಹುಡುಗಿರು ಇದೇ ಮನೆಯಲ್ಲೇ ಇದ್ದಾರೆ. ಇವರ ಅಂದರೆ ಇವರ ಅಪ್ಪ ಇದ್ದಾರಲ್ಲ, ಅವರ ಅಣ್ಣನ ಅಕ್ಕನ ಮಗಳನ್ನ ಮದುವೆ ಮಾಡಬೇಕು ಅಂತ ಅವರು, ಅವರ ಅಮ್ಮನ ಅಣ್ಣನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ಅವರು. ಸೊ ಇವರಿಬ್ಬರು ಅವರವರ ಅಣ್ಣನ ಮಗಳು ಅಕ್ಕನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ಇವ್ರು ಅನ್ಕೊತಾ ಇದ್ದಾರೆ. ಆದರೆ ವಿಧಿ ಲಿಖಿತ ಬೇರೆಯೇ ಇದೆ. ಇವರು ಮದುವೆ ಆಗೋಂಥ ಹುಡುಗಿರು ಬೇರೆ ಎಲ್ಲೋ ಇದ್ದಾರೆ. ಅವರನ್ನು ನಾವು ಹೇಗೆ ಮೀಟ್ ಮಾಡ್ತೀವಿ, ಹಾಗೆ ಹೇಗೆ ಕತೆ ಮುಂದುವರಿಯುತ್ತೆ ಅಂತ ಮುಂದೆ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ತುಂಬ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀವಪ್ಪ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸ ಕತೆ ತುಂಬ ಚೆನ್ನಾಗಿದೆ, ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಹಾಗೆ ಕತೆ ಮುಂದುವರಿಯುತ್ತೆ, ನೋಡಿ. ಧನ್ಯವಾದಗಳು.
ಅಕ್ಕ, ದೇವಸ್ಥಾನ ಬಾಗ್ಲಾಕಿದ್ದಾರೆ ಅಲ್ವೇನೆ ಅಕ್ಕ? ನಾವು ದೇವಸ್ಥಾನಕ್ಕೆ ಲೇಟಾಗಿ ಬಂದ್ವಿ ಅನ್ಸುತ್ತೆ.
ಹ್ಞೂ ಸುಧಾ, ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಅನಿಸುತ್ತೆ. ನಾವು ಇನ್ನೂ ಸ್ವಲ್ಪ ಬೇಗ ಬರಬೇಕಾಗಿತ್ತು. ಇರಲಿ, ಪರವಾಗಿಲ್ಲಪ್ಪ, ಅಲ್ಲೇ ದೇವಸ್ಥಾನದ ಹತ್ರ ಹೋಗಿ ಕೈ ಮುಗ್ಬಿಟ್ಟು ಹೋಗೋಣ.
ಮಗ ನೋಡು, ಯಾವುದೋ ಹಕ್ಕಿ ಬತ್ತಿರಂಗೈತೆ, ಟ್ರೈ ಮಾಡೋಣ, ಬುಟ್ಟಿಗೆ ಬೀಳ್ಬೋದೇನೋ. ಹ್ಞೂ ಮಗ, ಯಾವ ಚೆನ್ನಾಗಿರೋ ಅಕ್ಕಿ ಬಂದವೆ ನೋಡು. ಹಾಂ, ಬುಟ್ಟಿಗೆ ಬಿದ್ದರೆ ಲಕ್ಕಿ ಲಾಟ್ರಿ ಹೊಡೆದಂಗೆ. ಯಾರಮ್ಮ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಅಕ್ಕ ನೋಡಕ್ಕ, ಆ ಪೋಖ್ರಿಗಳು ನಮ್ಮ ನೋಡಿ ಹಾಡು ಹೇಳ್ತಾವ್ರೆ.
ಹಾಂ, ಹೇಳಿ ಬಿಡ್ಸುದ, ಅವ್ರಿಗೆಲ್ಲ ಇವತ್ತು ಗ್ರಾಚಾರ. ಹಾಂ, ನಮ್ಮ ನೋಡಿ ಆಳೆ ಹೇಳ್ತಾ ಇದ್ದಾರೆ ಅಂತಂದರೆ ನಮ್ಮ ಹತ್ರ ಹೇಳ್ ತಿಂದೋಗೋಕ್ಕೆ ಅವ್ರು ಹೇಳೋದು.
ಏಯ್ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ನೀವು ದೇವಸ್ಥಾನಕ್ಕೆ ಏನಕ್ಕೆ ಬಂದಿರೋದು? ದೇವ್ರಿಗೆ ಕೈ ಮುಗಿಬೇಕು, ಹೋಗ್ಬೇಕು. ದೇವಸ್ಥಾನಕ್ಕೆ ಬಂದಿರೋರಿಗೆಲ್ಲ ಈಗೆಲ್ಲ ಚುಡಾಯಿಸ್ತಾರಾ? ಹಾಂ, ಇದು ತಪ್ಪಲ್ವಾ?
ಲೋ ಮಗ, ನಾವು ಮಾಡಿದ್ದು ತಪ್ಪಲ್ವೇನೋ? ಹಾಂ, ಹೌದಲ್ವಾ? ಹ್ಞೂ, ತಪ್ಪು ತಪ್ಪು, ನಾವು ಹೇಳಿದ್ದು ತಪ್ಪೆ. ಸರಿ, ಹಾಗಾದರೆ ಬರ್ತೀರಾ ನಮ್ಮ ಜೊತೆ?
ಯಾಕೋ ಹೆಂಗಿದೆ ಮೈಗೆ? ಹಾಂ, ಇದೆಲ್ಲ ಚೆನ್ನಾಗಿರಲ್ಲ, ನನ್ನ ಹತ್ರ ಎಲ್ಲ ಇಟ್ಕೋಬೇಡ ನೀವು, ಗೊತ್ತಾಯ್ತಾ?
ಮೈಗೇನೋ ಚೆನ್ನಾಗಿತ್ತು, ಬಟ್ ನೀನು ನೋಡಿದ್ಮೇಲೆ ಒಂಥರ ಆಗ್ತಾಯಿದೆ ಮೈಗೆ, ಮುಲ ಮುಲ ಅಂತೈತೆ.
ಹ್ಞೂ, ಮುಲ ಮುಲ ಅನ್ನುತ್ತಾ? ಹಾಂ, ಅಂತಾನೇ ಇರಲಿ. ಹಂಗೆ ಅನ್ಕೊಂಡೆ ಕಡ್ಕೊಂಡು ಕಡ್ಕೊಂಡು ಕೆರ್ಕೊಂಡು ಕೆರ್ಕೊಂಡು ಮನೆಗೆ ಹೋಗು. ಎಷ್ಟು ಧೈರ್ಯ ನಿನಗೆ, ನೀನು ನನ್ನ ಕೈ ಹಿಡ್ಕೊಂತೀಯ? ಹಾಂ.
ಎಷ್ಟೇ ಧೈರ್ಯ ನಿನಗೆ? ಹಾಂ, ನೀನು ನನಗೆ ಹೊಡಿತೀಯಾ? ಹಾಂ, ಇಷ್ಟು ದಿನ ಯಾರೂ ನನ್ನ ಮೇಲೆ ಕೈ ಮಾಡಿರಲಿಲ್ಲ ಗೊತ್ತಾ?
ಹ್ಞೂ, ನಿನ್ನಂಥ ಪೋಖ್ರಿಗಳಿಗೆ ಇದೇ ಸರಿ. ಇನ್ನೊಂದು ಸತಿ ಯಾವುದೇ ಹೆಣ್ಮಕ್ಳನ್ನ ಚುಡಾಯಿಸೋದಾಗ್ಲಿ ಮಾತಾಡ್ಸೋದಾಗ್ಲಿ ಮಾಡಿದ್ರೆ ನಿನ್ನ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಇನ್ನೊಂದು ಸತಿ ನಮ್ಮ ಸಹವಾಸಕ್ಕೆ ಬರ್ಕೂಡ್ದು. ದೇವಸ್ಥಾನಕ್ಕೆ ಬಂದಿದ್ಯಾ, ಕೈ ಮುಗಿಬೇಕು, ಹೋಗ್ಬೇಕು ಅಷ್ಟೇ. ಇನ್ನೊಂದು ಸತಿ ಈ ಕಡೆ ತಿರುಗಿ ನೋಡು ನಿನಗೆ. ಹಾಂ, ಯಾವ್ದು ಹೆಣ್ಮಕ್ಳು ಕೆಟ್ಟ ದೃಷ್ಟಿಯಲ್ಲಿ ನೀನು ನೋಡ್ಕೂಡ್ದು.
ಏಯ್, ನೀನು ನನ್ನನ್ನು ಕೆಣ್ಕಿ ತುಂಬ ದೊಡ್ಡ ತಪ್ಪು ಮಾಡಿದ್ಯಾ, ನೋಡ್ತಾ ಇರು. ಇದಕ್ಕೆಲ್ಲ ನೀನು ಸರಿಯಾಗಿ ಅನುಭವಿಸ್ತೀಯ, ನೋಡ್ತಾ ಇರು.
ಏಯ್, ನಿನ್ನಂಥವ್ರನ್ನ ನಾನು ತುಂಬ ಜನ ನೋಡಿದ್ದೀನಿ. ಹೋಗ್ತಾ ಇರು ತಿರುಗು ನೋಡ್ದಲೆ.
ಅಕ್ಕ, ನನಗಂತೂ ತುಂಬಾ ಭಯ ಆಗ್ತಿತ್ತು ಅಕ್ಕ.
ಬಾ ಸುಧಾ, ಊರು ಮೇಲೆ ಇಂಥ ಜನ ಇದ್ದೇ ಇರ್ತಾರೆ. ಇವರಿಗೆಲ್ಲ ನಾವು ಎದುರ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ. ಬಾ, ನೀನು ಇನ್ನೂ ಚಿಕ್ಕೋಳು, ನಿನಗಿದೆಲ್ಲ ಅರ್ಥ ಆಗಲ್ಲ. ನಡಿ ಮನೆಗೆ ಹೋಗೋಣ. ಏನು ಗುಂಡಜ್ಜಿ ಮತ್ತೆ ಬಂದರು ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ, ನಾವು ನಮ್ಮ ಕಥಾನಾಯಕಿ ತೋರಿಸ್ಬೇಕಲ್ಲ, ಹಾಗೆ ಅದಕ್ಕೆ ಬಂದಿದ್ದು. ಇವಳು ನಮ್ಮ ಕಥಾನಾಯಕಿ ಸಹನಾ ಅಂತ. ಹಾಗೆ ತುಂಬ ಒಳ್ಳೆ ಹುಡುಗಿ, ತುಂಬ ಒಳ್ಳೆ ಬಡ ಕುಟುಂಬದಿಂದ ಬಂದಿರುವಂಥ ಹುಡುಗಿ, ಒಳ್ಳೆ ಮನಸ್ಸಿರುವಂಥ ಹುಡುಗಿ. ಈ ಬಡ ಕುಟುಂಬದಲ್ಲಿರುವಂಥ ಸಹನಾ ಹೇಗೆ ಅಂತ ದೊಡ್ಡ ಶ್ರೀಮಂತ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾಳೆ, ಅಲ್ಲಿ ಹೋದಾಗ ಅವಳ ಜೀವನ ಹೇಗಿರುತ್ತೆ ಅಂತ ನಾವು ಮುಂದಿನ ಕಥೆಯಲ್ಲಿ ನೋಡೋಣ. ಹಾಗೆ ಇನ್ನೊಂದು ಕಥಾನಾಯಕಿ ಪಾತ್ರನ ತೋರಿಸೋದು ಬಾಕಿ ಇದೆ, ಅದನ್ನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀವಿ. ವಿಡಿಯೋನ ನೋಡಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಪ್ಪ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಹಾಗೆ ಇನ್ನೊಂದು ವಿಷಯ, ಇಲ್ಲಿ ಸಹನನ ಚುಡಾಯಿಸಿದಂಥ ಹುಡುಗ ಮುಂದಿನ ದಿನಗಳಲ್ಲಿ ಸಹನನ ಜೀವನದಲ್ಲಿ ಬಂದು ಎಂಥ ಕಷ್ಟಗಳನ್ನು ಕೊಡಬಹುದು ಅಂತಲೂ ಕೂಡ ಈ ವಿಡಿಯೋದಲ್ಲಿದೆ. ಇದೊಂದು ಅವಳ ಸಂಬಂಧಕ್ಕೆ, ಅಂದರೆ ಅವಳು ಹೋಗುವಂಥ ಮನೆಯಲ್ಲೇ ಇರುವಂಥ ಒಂದು ಪಾತ್ರ ಇದು. ಮುಂದೆ ನೋಡಿ ನಿಮಗೆ ಗೊತ್ತಾಗ್ಬೋದು.